ಅರ್ರೇ, ನಾ pregnancyನಾಗ ಜಲ್ದಿನೇ ಈ ವಿಷಯ ಬಗ್ಗೆ ನನಗೆ ಗೊತ್ತಾಗಬೇಕಾಗಿತ್ತು. ಗೊತ್ತಿದ್ರೆ ನಾ ಇನ್ನೂ ಕೇರ್ಫುಲ್ ಆಗಿರ್ತಿದ್ದೆ, ಇನ್ನೂ ನನ್ನ ಹೆಲ್ತ್ ಎಲ್ಲ ಚಂದ ನೋಡ್ಕೋತಿದ್ದೆ pregnancyನಾಗ. ಈ ಥರ ಭಾಳಷ್ಟು ವಿಷಯಗಳ ಮೇಲೆ ಅನ್ಸಾವ. ಭಾಳ ಲೇಟಾಗಿ ಗೊತ್ತಾಯ್ತಲ್ಲ ಇದು, ಫಸ್ಟಿಂದನೇ ಗೊತ್ತಾಗಿತ್ತಂದ್ರೆ ಫಸ್ಟಿಂದನೇ ಎಲ್ಲ ಚಂದ ಮಾಡ್ಕೊತಿದ್ನಲ್ಲ ಅಂತ. ಅಂಥ ಯಾವೆಲ್ಲ ವಿಷಯಗಳು ನನ್ನ pregnancyನಾಗ ನನಗೆ ರಿಗ್ರೆಟ್ ಆಗ್ಯದ ಅನ್ನೋದನ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತೀನಿ. ಸೊ ನೀವು ಗರ್ಭಿಣಿ ಆಗಿದ್ರಂದ್ರೆ ಈಗ ನಾ ಹೇಳೋ ವಿಷಯಗಳ ನೀವು ಇಗ್ನೋರ್ ಮಾಡಬೇಡ್ರಿ, because ಭಾಳ ಇಂಪಾರ್ಟೆಂಟ್. ನನಗೂ ಆಮೇಲೆ ಗೊತ್ತಾಯ್ತು, ನಾ ಪಶ್ಚಾತ್ತಾಪ ಪಟ್ಟಂಗೆ ನೀವು ಪಶ್ಚಾತ್ತಾಪ ಪಡ್ಕೋಬ್ಯಾಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನು ರಿಗ್ರೆಟ್ ಮಾಡೋ ಮೊದಲನೇ ವಿಷಯ ಯಾವ್ದಂತಂದ್ರ, pregnancy ಟ್ರೈ ಮಾಡ್ತಿರ್ಬೇಕಾದ್ರೆ ನಾನು ಯಾವುದೇ ರೀತಿಯಾದ ಸಪ್ಲಿಮೆಂಟ್ಸ್ ತಗೊಂತಿರ್ಲಿಲ್ಲ. ಅಂದ್ರೆ ಡಾಕ್ಟರ್ ಕನ್ಸಲ್ಟು ಮಾಡಿರಲಿಲ್ಲ, ಲೈಕ್ ನನ್ನ ಹೆಲ್ತು, ನನ್ನ ಬಾಡಿ ಎಲ್ಲ ಹೆಂಗೆ ಇಟ್ಕೋಬೇಕು ಅಂತಂದು. ಸೊ ಅದು ಭಾಳನೇ ಅವಶ್ಯಕ ಅಂತ ನನಗೆ ಲೇಟರ್ ಸ್ಟೇಜಲ್ಲೇ ಗೊತ್ತಾಯಿತು. ಯಾಕಂತಂದ್ರೆ ನಾವು ಕನ್ಸೀವ್ ಆಗಕ್ಕೆ ಟ್ರೈ ಮಾಡ್ತಿರ್ಬೇಕಾದ್ರೇ ನಮಗೆ ಬೇಕಾಗಿರುವಂಥ essential prenatal vitamins doctor prescribe ಮಾಡ್ತಾರೆ, ಎಸ್ಪೆಷಲಿ ಫೋಲಿಕ್ ಆ್ಯಸಿಡ್. ಈ ಫೋಲಿಕ್ ಆ್ಯಸಿಡ್ ಎಷ್ಟು ಇಂಪಾರ್ಟೆಂಟ್ ಅದ ಅನ್ನೋದು ನನಗೆ pregnant ಆದ್ಮೇಲೆ ಗೊತ್ತಾಗಿರೋದು. ಸೊ ಟ್ರೈ ಮಾಡ್ತಿರೋ ಫೇಸಲ್ಲೇ ಫೋಲಿಕ್ ಆ್ಯಸಿಡ್ ತೊಗೊಳಕ್ ಸ್ಟಾರ್ಟ್ ಮಾಡಬಹುದು. ಇದೆಲ್ಲ ನಿಮ್ಮ ಡಾಕ್ಟರ್ ಪರ್ಮಿಷನ್ ಮೇರೆಗೆನೆ ಮಾಡ್ಬೇಕಾಗ್ತದ, ಡಾಕ್ಟರ್ ಹೇಳೋವಾಗನೇ. ಸೊ ಆ ಫೋಲಿಕ್ ಆ್ಯಸಿಡ್ ಮಗುವಿನ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಆಗ್ಲಾರ್ದಂಗೆ ನೋಡ್ಕೋತದ. ಫೋಲಿಕ್ ಆ್ಯಸಿಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್, ಇದೆಲ್ಲ ನನಗೆ ಭಾಳ ಮೊದಲೇನೆ ಗೊತ್ತಾಗ್ಬೇಕಾಗಿತ್ತು, ಅವಾಗಿಂದನೇ ಸ್ಟಾರ್ಟ್ ಮಾಡ್ತಿದ್ನಲ್ಲ ಅಂತ ಅನ್ಸಿದಂತೂ ನಿಜ. ಯಾಕಂದ್ರ ಇವೆಲ್ಲ ಪ್ರೀನಾಟಲ್ ವೈಟಮಿನ್ಸ್ pregnant ಆದಾಗ ಮಾತ್ರ ಅಲ್ಲ, pregnancyಗಿಂತ ಮುಂಚೆನೂ ನಮ್ಮ ದೇಹ ಅದಕ್ಕೆ ಪ್ರಿಪೇರ್ ಆಗ್ಬೇಕಲ್ಲ. ಸೊ ಬಹಳಷ್ಟು ರೀತಿಯಲ್ಲಿ ಬೆನಿಫಿಟ್ ಮಾಡ್ತಾವ ಐರನ್, ಕ್ಯಾಲ್ಶಿಯಂ, ಫೋಲಿಕ್ ಆಸಿಡ್ ಎಲ್ಲ. ಮುಂದೆ ಬೇಬಿಗೆ ಏನೋ ಪ್ರಾಬ್ಲಮ್ ಆಗಬಾರ್ದು, ಬೇಬಿದ ನ್ಯೂರಲ್ ಟ್ಯೂಬ್ ಎಲ್ಲ ಚೆನ್ನಾಗಿರ್ಬೇಕು, ಗ್ರೋತ್ ಡೆವಲಪ್ಮೆಂಟ್ ಎಲ್ಲ ಚಂದ ಆಗ್ಬೇಕಂದ್ರೆ ಇವೆಲ್ಲಾನು ನಾವು ಮುಂಚೆಯಿಂದನೇ ತಗೊಳಕ್ ಸ್ಟಾರ್ಟ್ ಮಾಡ್ಬೇಕಾಗ್ತದ. ಇವೆಲ್ಲ ಮಾಡ್ಬೇಕಂದ್ರೆ ನಮ್ಮ pregnancyನ ಕರೆಕ್ಟಾಗಿ ಪ್ಲಾನ್ ಮಾಡ್ಬೇಕಾಗ್ತದ. ಅದಕ್ಕೆ ಪ್ಲಾನ್ಡ್ pregnancy ಇದ್ದಾಗ ಇವ್ ಯಾವ ಮಿಸ್ ಔಟ್ ಆಗಂಗಿಲ್ಲ, ಅನ್ಪ್ಲಾನ್ಡ್ pregnancy ಇದ್ದಾಗ ಮಿಸ್ ಆಗ್ಬಿಡ್ತಾವ. ಇದಕ್ಕೆ ಒಂದು ಸೆಪ್ರೇಟ್ ವಿಡಿಯೋನೇ ಮಾಡ್ತೀನಿ ನಾನು. ಕಮಿಂಗ್ ಬ್ಯಾಕ್, ನನಗಂತೂ ಈ ರಿಗ್ರೆಟ್ ಆಗಿದ್ದಂತೂ ನಿಜ. ಸೊ ನೀವು ಈ ಥರ ಪಶ್ಚಾತ್ತಾಪ ಪಡ್ಕೋಬ್ಯಾಡ್ರಿ. ನೀವೇನಾರ ಕನ್ಸೀವ್ ಆಗಾಗ pregnancy ಟ್ರೈ ಮಾಡತ್ತೀರಂದ್ರೆ ನಿಮ್ಮ ಡಾಕ್ಟರ್ ಹತ್ರ ಭೇಟಿ ಆಗ್ರಿ ಒಂದ್ಸಲಿ, ಸೊ that ನಿಮಗೆ ಅವಶ್ಯಕ ಇರುವಂತಹ ಸಪ್ಲಿಮೆಂಟ್ಸ್ ಯಾವುದು ಮಿಸ್ ಆಗಂಗಿಲ್ಲ ಅಂಡ್ ಮುಂದೆ pregnancyಗೂ ಏನು ಪ್ರಾಬ್ಲಮ್ ಆಗಂಗಿಲ್ಲ. ನೆಕ್ಸ್ಟ್, ನನಗೆ pregnant ಆದ್ಮೇಲೆ ಸೆಕೆಂಡ್ ಮಂತಿಂದಾನೇ ಲೋವರ್ ಬ್ಯಾಕಲ್ಲಿ ಬಹಳನೇ ಇಂಟೆನ್ಸ್ ಪೇನ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಅವಾಗ ನಾನು ಅದನ್ನ ಬಹಳ ಇಗ್ನೋರ್ ಮಾಡಿದೆ. ಆ್ಯಕ್ಚುಲಿ ಅಷ್ಟು ಪೇನ್ ಆಗ್ಲತ್ತದಂತಂದ್ರು ಅದು ಮೇ ಬಿ ಇದು ನಾರ್ಮಲ್ ಅದ, pregnant ಆಗೇನಂತ ಈ ಥರ ಪೇನ್ ಸ್ಟಾರ್ಟ್ ಆಗ್ಯದೇನೋ ಅಂತ ಅನಿಸ್ತಿತ್ತು. ಅವಾಗೆಲ್ಲ morning sickness, ಆಯಾಸ ಎಲ್ಲ ಆಗ್ತಿತ್ತಲ್ಲ, ಆ ಸಿಂಪ್ಟಮ್ಸ್ ಅಲ್ಲಿ ಇದನ್ನ ನಾನು ಕಂಪ್ಲೀಟ್ಲಿ ಇಗ್ನೋರ್ ಮಾಡಿದೆ. ಬಟ್ ಇದು ಭಾಳ ಪಶ್ಚಾತ್ತಾಪ ನನಗೆ, ಯಾಕೆ ಇಗ್ನೋರ್ ಮಾಡಿದೆ. ಇದು ಒಂದ್ಸಲಿ ನಾನು ಡಾಕ್ಟರ್ ಹತ್ರ ಕೇಳಬೇಕಾಗಿತ್ತು ಅಂತ. ಅದನ್ನ ನಾನು ಕೇಳಿದೆ. ಬಟ್ ಒನ್ ಮಂತ್ ಹಂಗೆ ಸಹಿಸ್ಕೊಂಡೆ, ಅದು ಒಂದು ದೀಡ್ ತಿಂಗಳ ಹಂಗೆ ಸಹಿಸ್ಕೊಂಡು ಥರ್ಡ್ ಮಂತ್ ಮುಗೀತಿರೋ ಹಾಗೆ ಸೆಕೆಂಡ್ ಟ್ರೈಮಿಸ್ಟರ್ ಬಂದಲ್ಲ, ಅವಾಗ ಕೇಳಿದೆ ನಾನು. ಅವಾಗ ಅಲ್ಲಿವರೆಗೂ ಚೆಕಪ್ ಹೋದ್ರೂ ಅದ್ರ ಬಗ್ಗೆ ನಾನೇ ಇಗ್ನೋರ್ ಮಾಡಿದ್ದು, ಇದು ಮೇ ಬಿ pregnancy normal symptom ಅಂತ ಅಂದ್ಕೊಂಡು. ಬಟ್ ಯಾವಾಗ ನಾನು ಡಾಕ್ಟ್ರ್ ಹತ್ರ ಕೇಳಿದೆ, ಅವಾಗ ಡಾಕ್ಟ್ರು ಒಂದು ಟೆಸ್ಟ್ ಬರೆದು ಕೊಟ್ಟರು. ಆ ಟೆಸ್ಟ್ ಮೂಲಕ ನನಗೆ ಗೊತ್ತಾಗಿದ್ದು ವೈಟಮಿನ್ ಡಿ ಡೆಫಿಷಿಯನ್ಸಿ ಇದೆ ಅಂತ. ಸೊ ಹಾಗಾಗಿ ಆ ರೀತಿ ಪೇನ್ ಆಗ್ಲತ್ತಿತ್ತು. ಸೊ ವೈಟಮಿನ್ ಡಿ ಎಷ್ಟು ನೆಸಸರಿ ಒಬ್ಬ pregnant ವುಮೆನಿಗೆ ಅಂತಂದ್ರೆ, ವೈಟಮಿನ್ ಡಿ ನಿಮ್ಮ ದೇಹದಲ್ಲಿ ಚೆನ್ನಾಗಿದ್ದಾಗ ಮಾತ್ರ ಕ್ಯಾಲ್ಶಿಯಮ್ನು ನಿಮ್ಮ ದೇಹ ಚಂದ ಅಬ್ಸರ್ವ್ ಮಾಡ್ಕೋತದ. ಸೊ ಕ್ಯಾಲ್ಶಿಯಂ ಇದ್ರೇ ಬೇಬಿ ಗ್ರೋತ್ ಡೆವಲಪ್ಮೆಂಟು ಚಂದ ಆಗ್ತದ. ಇಂಥ ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟ್ಸ್ ಮಿಸ್ ಆಗ್ತಿದ್ವು. ನನಗೆ ಅದೇ ಭಾಳ ರಿಗ್ರೆಟ್ ಆಯಿತು. ಮೊದಲೇ ಯಾಕೆ ಇಗ್ನೋರ್ ಮಾಡಿದೆ, ಅವಾಗೇ ಪೇನ್ ಆಗಕ್ಕೆ ಸ್ಟಾರ್ಟ್ ಆದ್ಮೇಲೆ ಅವಾಗೇ ಹೇಳಬೇಕಾಗಿತ್ತು ನನ್ನ ಡಾಕ್ಟರಿಗೆ, ಅವಾಗಿಂದನೇ ವೈಟಮಿನ್ ಡಿ ಸಪ್ಲಿಮೆಂಟ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತಿದ್ನಲ್ಲ ಅಂತಂದು. ಸೊ ನಿಮಗೇನಾದರೂ ಈ ಥರ ಲೋವರ್ ಬ್ಯಾಕಲ್ಲಿ ಭಾಳನೇ ಇಂಟೆನ್ಸ್ ಪೇನ್ ಆಗ್ಲತ್ತಿತ್ತು ಅಂತಂದ್ರೆ ಒಂದ್ಸಲ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡ್ಕೋರಿ, ವೈಟಮಿನ್ ಡಿ ಎಲ್ಲ ಟೆಸ್ಟ್ ಮಾಡ್ಕೋರಿ, ಕರೆಕ್ಟ್ ಅದನೋ ಇಲ್ಲೋ ಅಂತ. ವೈಟಮಿನ್ ಡಿ ಡೆಫಿಷಿಯನ್ಸಿ ಭಾಳ pregnant ವುಮೆನ್ಸಿಗೆ ಇರ್ತದ. ಸೊ ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡ್ರಿ. ನಾನು ಡಾಕ್ಟರಿಗೆ ಲೇಟಾಗಿ ಹೇಳಿ ಪಶ್ಚಾತ್ತಾಪ ಪಡ್ತಿದ್ದೀನಲ್ಲ, ಆ ತಪ್ಪನ್ನ ನೀವು ಮಾಡಬೇಡ್ರಿ. ಬೇಗನೆ ಡಾಕ್ಟರ್ ಹತ್ರ ಯಾವುದೇ ಒಂದು ಇದು ಅಂತಲ್ಲ, ಯಾವುದೇ ನಿಮಗೆ ಒಂದು ಮೈಲ್ಡಾಗಿ ಸಿಂಪ್ಟಮ್ಸ್ ಫೀಲ್ ಆಗ್ಲತ್ತಿತ್ತು ಅಂತಂದ್ರೂ, ಭಾಳ ಎವ್ರಿ ಡೇ ಅದೇ ಥರ ಆಗ್ಲತ್ತಿತ್ತು ಅಂದ್ರೆ ಡಾಕ್ಟರ್ ಹತ್ರ ಮಾತಾಡಲೇಬೇಕಾಗ್ತದೆ. ಸೊ ಒಂದ್ಸಲ ಮಾತಾಡಿದಾಗ will get to know ಏನು ಪ್ರಾಬ್ಲಮ್ ಆಗ್ಯದ ಅಂತ. ಏನು ಇದ್ದಿದ್ದಿಲ್ಲ ಅಂದ್ರೂ ನಮಗೂ ಒಂದು ರಿಲೀಫ್ ಇರ್ತದ. ಏನ್ರಿ ಇದ್ದರೂ ಅದಕ್ಕೊಂದು ಸೊಲ್ಯೂಷನ್ ಆದಷ್ಟು ಬೇಗನೆ ಸಿಕ್ಕಿರ್ತದೆ ನಮಗಷ್ಟೇ. ನೆಕ್ಸ್ಟ್ ಇಂಪಾರ್ಟೆಂಟ್ ಏನಂತಂದ್ರೆ, ನಾನು ಹೈಡ್ರೇಷನ್ಗೋಸ್ಕರ ನೀರು ಇಂಪಾರ್ಟೆಂಟ್ ಅಂತ ಗೊತ್ತಿತ್ತು, ನೀರು ಚೆನ್ನಾಗಿ ಕುಡಿಬೇಕು ಅಂತ ಗೊತ್ತಿತ್ತು. ಸೊ ನೀರೆಲ್ಲ ಚಂದ ಕುಡಿತಿದ್ದ. Two point five to three litres ನೀರು ಕುಡಿಬೇಕು ಗರ್ಭಿಣಿ ಆಗಿದ್ದಾಗ. ಸೊ ಅಷ್ಟು ಚಂದ ನೀರು ಕುಡ್ದಾಗ ಮಾತ್ರ ಅಮ್ನಿಯೋಟಿಕ್ ಫ್ಲೂಯಿಡ್ ಲೆವೆಲ್ ಬ್ಯಾಲೆನ್ಸ್ ಆಗಿರ್ತದ, ಮತ್ತು ಏನು urinary tract infection, U T I infection ಎಲ್ಲ ಆಗಂಗಿಲ್ಲ ಅಂತೆಲ್ಲ ಅಂತಿದ್ರಲ್ಲ. ಸೊ ಅದು ಗೊತ್ತಿತ್ತು. ಹಾಗಾಗಿ ನೀರಷ್ಟು ಕುಡಿತಿದ್ದೆ ಚಂದ. ಬಟ್ ನನಗೆ ಆಮೇಲೆ ಗೊತ್ತಾಗಿದ್ದು ಏನಂದ್ರೆ, ಬರೀ ನೀರಷ್ಟೇ ಅಲ್ಲ, ಮಜ್ಜಿಗೆ, ಜ್ಯೂಸಸ್ ಅದನ್ನು ನೀರಿಂದ ಲಿಸ್ಟ್ ಒಳಗೆ ಬರ್ತದ, because ಅದ್ರಾಗೂ ವಾಟರ್ ಕಂಟೆಂಟ್ ಇರ್ತದಲ್ಲ. ಸೊ ಅದು ಕೂಡ ನೀವು ಸೇವನೆ ಮಾಡ್ಬೋದು, ಬರೀ ನೀರು ಕುಡ್ಕೊಂತ ಇರೋದಲ್ಲ. ಹಾಗಾಗಿ ಅದನ್ನು ನಂಗೆ ಸ್ವಲ್ಪ ಲೇಟರ್ ಸ್ಟೇಜಲ್ಲಿ ಗೊತ್ತಾಯಿತು. ಸ್ವಲ್ಪ ಜಲ್ದಿ ಗೊತ್ತಾಗಬೇಕಾಗಿತ್ತು, because ನಾನು ಸ್ಟಾರ್ಟಿಂಗಲ್ಲೆಲ್ಲ ಮಜ್ಜಿಗೆ ಕುಡಿಬೇಕನ್ಸಿದ್ರು ಕುಡ್ದಿಲ್ಲ. ಆ್ಯಕ್ಚುಲಿ ಅದು ಯಾಕೆ ಕುಡ್ದಿಲ್ಲ ನನಗೆ ಗೊತ್ತಿಲ್ಲ. ಮಧ್ಯಾಹ್ನ ಎಲ್ಲ ಸ್ವಲ್ಪ ಬೇಸಿಗೆ ಇರ್ತಿತ್ತಲ್ಲ, ಸ್ವಲ್ಪ ತಂಪಂತ ಮಜ್ಜಿಗೆ ಕುಡಿಬೇಕನ್ನಿಸ್ತಿತ್ತು, ಆದರೂ ಅದು ಮಿಸ್ ಔಟ್ ಮಾಡ್ಕೊಂಡೆ. ಸೊ ಬರೀ ನೀರು ಕುಡ್ದು ನೀರು ಕುಡ್ದೆ ಹೊಟ್ಟೆ ತುಂಬಿಸ್ಕೊಂಡು ಬಿಟ್ಟೆ ಬಿಡ್ತಿದ್ದ. ಈ ಪ್ರೋಬಯೋಟಿಕ್ಸ್ ಎಲ್ಲ ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟ್ ಮಿಸ್ ಔಟ್ ಆಗಿಬಿಡ್ತಿತ್ತು. ಹಾಗಾಗಿ ಈ ತಪ್ಪನ್ನ ನೀವು ಮಾಡಬಾಡ್ರಿ. ಹೈಡ್ರೇಷನ್ಗೋಸ್ಕರ ಏನೆಲ್ಲ ಇಂಪಾರ್ಟೆಂಟ್ ಇರ್ತದೆ ಅದೆಲ್ಲನೂ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ಮಾಡಿರಿ. ನೆಕ್ಸ್ಟ್ ನಾ ಇನ್ನೂ ಪಶ್ಚಾತ್ತಾಪ ಪಡ್ತೀನಿ ಈ ವಿಷಯದ ಮೇಲೆ. ಯಾವ್ದಂದ್ರೆ, ಕೆಲವೊಂದಿಷ್ಟು ಎಕ್ಸಸೈಸ್ ಮಾಡೋವು ಇರ್ತಾವ ಪ್ರೆಗ್ನೆನ್ಸಿನಾಗ. ಅದು ಎಲ್ಲ ನಮಗೆ ಅವಾಗ ಪ್ರೆಗ್ನೆನ್ಸಿನಾಗ ಏನು ಫೆಟಿಗ್ನೆಸ್ಸು ಅಥವಾ ಬೇರೆ ಏನೋ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಆಗ್ತಿರ್ತಾವ, ಅದಕ್ಕೊಂದು ಚಲೋ ರಿಲೀಫ್ ಕೊಡ್ತದ.
ಅದನ್ನೆಲ್ಲ ನಾನು ಮಿಸ್ಔಟ್ ಮಾಡಿದೆ. ಯಾಕೆ ಮಿಸ್ಔಟ್ ಮಾಡಿದೆ ಅಂತಂದ್ರೆ, ನನಗೊಂದು ಭಯ, ನನ್ನ ಟ್ವಿನ್ pregnancy ಇತ್ತಲ್ಲ, ಸೊ ಎಲ್ಲಿ ಹೆಚ್ಚು ಕಮ್ಮಿ ಆಗ್ತದೋ, ಮೊದಲೇ ರಿಸ್ಕಿ pregnancy ಅಂತಂದು ಯಾವುದೂ ಎಕ್ಸಸೈಸ್ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ. ಪೆಲ್ವಿಕ್ ಫ್ಲೋರ್ ಎಕ್ಸಸೈಸಸ್ ಮಾಡೋದ್ರಿಂದ ಭಾಳ ಬೆನಿಫಿಟ್ ಅದ ಅಂತ ಹೇಳ್ತಿದ್ರು ಪ್ರೆಗ್ನೆನ್ಸಿನಾಗ, ಅದೆಲ್ಲ ನಾರ್ಮಲ್ ಡೆಲಿವರಿ ಆಗೋಕ್ಕೂ ಸಹಾಯ ಮಾಡ್ತದಂತೆಲ್ಲ. ಬಟ್ ಭಯ ಪಟ್ಕೊಂಡು ನಾನು ಇವು ಯಾವನ್ನೂ ಎಕ್ಸಸೈಸ್ ಮಾಡೋಕ್ಕೆ ಹೋಗಿಲ್ಲ. ಎಲ್ಲಿ ಜಾಸ್ತಿ ಇಂಟೆನ್ಸಿವ್ ಎಕ್ಸಸೈಸ್ ಮಾಡಿಬಿಟ್ನಂದ್ರೆ ಏನಾದರೂ ಹೆಚ್ಚು ಕಮ್ಮಿ ಆಗ್ತದೇನಂತ ಅಂದ್ಕೊಂಡು, ಈವನ್ ದೋ ನನ್ನ ಡಾಕ್ಟರು ಹೇಳಿದರು, because ನಾನು ತೋರಿಸ್ಕೊಂತಿರೋ ಹಾಸ್ಪಿಟಲ್ನಾಗ ಅಲ್ಲೆಲ್ಲ ಯೋಗ ಇನ್ಸ್ಟ್ರಕ್ಟರು ಇದ್ದರು. ಸೊ ಅವ್ರ ಗೈಡೆನ್ಸ್ ತೊಗೊಂಡು ನಿನಗೆ ಬೇಕಾಗಿರೋದು ಮಾಡ್ಬೋದು ಅಂತ ಅಂದರೂ ನಾನು ಮಿಸ್ಔಟ್ ಮಾಡಿದೆ. ಅದು ಈಗಲೂ ರಿಗ್ರೆಟ್ ಮಾಡ್ತೀನಿ, ಮಾಡಬೇಕಾಗಿತ್ತು ಅಂತಂದು. ಬಟ್ ಯೋಗ ಮಾಡ್ತಿದ್ದೆ ಜಸ್ಟ್ because ನಂದು ಎಮೋಷನ್ಸ್ ಎಲ್ಲ ಬ್ಯಾಲೆನ್ಸ್ ಆಗಿರಬೇಕು, ಮೂಡ್ ಸ್ವಿಂಗ್ಸ್ ಆಗಬಾರ್ದು ಅಂತಂದು ಡೀಪ್ ಬ್ರೀದಿಂಗ್, ಈ ಪ್ರಾಣಾಯಾಮ, ಈ ಥರ ಕೆಲವೊಂದು ಯೋಗ ಮೆಡಿಟೇಷನ್ ಎಲ್ಲ ಮಾಡ್ತಿರ್ತಿದ್ದೆ. ಬಟ್ ಪೆಲ್ವಿಕ್ ಎಕ್ಸಸೈಸಸ್ ಯಾವೂ ಮಾಡಲಿಲ್ಲ. ವಾಕಿಂಗು ಅಷ್ಟೇ, ವಾಕಿಂಗ್ ಮಾಡಿದ್ರೆ ಭಾಳನೇ ಒಳ್ಳೇದು ಅಂತ ಹೇಳ್ತಿದ್ರು. ಬಟ್ ಅದೇ ಭಯ ಪಟ್ಕೊಂಡು ಎಲ್ಲಿ ಜಾಸ್ತಿ ನಡೆದಾಡಿದ್ರು ರಿಸ್ಕ್ ಆಗ್ತದೇನೋ ಅಂದ್ಕೊಂಡು ಭಾಳಷ್ಟು ದಿನ ಮಿಸ್ ಮಾಡಿಬಿಟ್ಟಿದೆ ವಾಕಿಂಗ್ ಮಾಡೋದು. ಅದು ಕೂಡ ನಾನು ಭಾಳ ತಪ್ಪು ಮಾಡಿದೆ ಅಂತ ಅನ್ನಿಸ್ತು ನನಗೆ ಈಗಲೂ. Because ನನ್ನ ಡಾಕ್ಟ್ರ್ ಏನು ನನಗೆ ಹೇಳಿರಲಿಲ್ಲ ವಾಕ್ ಮಾಡಬೇಡ ಹಂಗೆ ಅಂತಂದು, ನಾನೇ ಭಯ ಪಟ್ಕೊಂಡು ಮಾಡ್ತಿರ್ಲಿಲ್ಲ. ಸೊ ಲೇಟರ್ ಆನ್ ಸ್ಟಾರ್ಟ್ ಮಾಡಿದೆ ನಾನು. ಭಾಳನೇ ಆಯಾಸ ಸುಸ್ತು ಆಗ್ಲತ್ತಿತ್ತು, ಸ್ವಲ್ಪ ವಾಕ್ ಮಾಡೋಣ ಫ್ರೆಶ್ ಫೀಲ್ ಆಗ್ಲತ್ತಿತ್ತು. ಹಾಗಾಗಿ ಆಮೇಲೆ ಲೇಟರ್ ಆನ್ ವಾಕಿಂಗ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಈ ಥರ ಜೆಂಟಲ್ ಎಕ್ಸಸೈಸಸ್ ಏನಾರ ಇದ್ರೆ ಮಾಡಬಹುದು. ಈ ಥರ ನಂತರ ನೀವು ಪಶ್ಚಾತ್ತಾಪ ಪಡಬಾಡ್ರಿ. ಆಮೇಲೆ ಜೆಂಟಲ್ ಆದ ಎಕ್ಸಸೈಸಸ್ ಅದನ್ನು ನಿಮ್ಮ ಡಾಕ್ಟರ್ ಪರ್ಮಿಷನ್ ತೊಗೊಂಡ್ಬಿಟ್ಟು ವಾಕಿಂಗ್ ಮಾಡೋದಿದ್ರು ಡಾಕ್ಟರ್ ಹ್ಞೂ ಅಂತಂದ್ರೆ ಮಾಡೋದು ಭಾಳ ಸೂಕ್ತ. Because walking ಮಾಡೋದ್ರಿಂದ ಅದು ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಇಂಪ್ರೂವ್ ಮಾಡ್ತದೆ, ಚಂದ ಮಾಡ್ತದೆ. ಅಜೀರ್ಣ ಸಮಸ್ಯೆ ಏನಾದರೂ ಕಾಡಕತ್ತಿತ್ತಂದ್ರೆ ಅದಕ್ಕೂ ಒಂದು ಇದು ಒಂದು ರೆಮಿಡಿ ಇದ್ದಂಗೆ. ಸೊ ಸಣ್ಣ ಪುಟ್ಟ ಏನೇ ಪ್ರಾಬ್ಲಮ್ಸ್ ಆದ್ರೂ ಸ್ವಲ್ಪ ಈ ಥರ ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಳ್ಳೋದ್ರಿಂದ ಅದಕ್ಕೊಂದು ರೆಮಿಡಿ ಥರ ಆ್ಯಕ್ಟ್ ಮಾಡ್ತದ. ಸೊ ಇದು ವಾಕಿಂಗ್ ಎಲ್ಲ ನಾನು ಫಸ್ಟಿಂದನೇ ಮಾಡಬೇಕಾಗಿತ್ತು, ಸ್ವಲ್ಪ ಲೈಟಾಗಿ ಯಾವಾಗ್ಲೂ. ಯಾಕೆ ಸುಮ್ಮನೆ ಭಯ ಪಟ್ಕೊಂಡೆ ಅನ್ನೋ ರಿಗ್ರೆಟ್ ಈಗಲೂ ಆಗ್ತದೆ ನನಗೆ. ಲೇಟರ್ ಆನ್ ಸ್ಟಾರ್ಟ್ ಮಾಡಿದೆ ನಾನು. ಅಲ್ಲಷ್ಟಿಗೆ ಏನಾಗಿತ್ತಂದ್ರೆ ನನ್ನ ಪಾದದಲ್ಲೆಲ್ಲ ಊತ ಬಂದುಬಿಟ್ಟಿತ್ತು. ನಾನು ವಾಕ್ ಎಲ್ಲ ಮಾಡ್ತಿರ್ಲಿಲ್ಲ, ಕೂತ್ಕೊಂಡಲ್ಲೇ ಕೂತ್ಕೊಂತಿದ್ನಂತ. ಸೊ ಯಾವಾಗ ನಾನು ಲಿಟ್ರಲಿ ವಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದೆ ಆವಾಗ ಪಾದಗಳದ್ದು ಊತನೂ ಕಡಿಮೆ ಆಯಿತು, ಸ್ವೆಲ್ಲಿಂಗ್ ಎಲ್ಲ. ಸೊ ಅದೆಲ್ಲ ಪಾಸಿಟಿವ್ ಆಗಿ ನನಗೆ ಬೆನಿಫಿಟ್ ಮಾಡಿಕೊಡ್ತು. ನೆಕ್ಸ್ಟ್ ಇಂಪಾರ್ಟೆಂಟ್ ವಿಷಯ ಯಾವ್ದಂದ್ರೆ, ನಾ ಭಾಳ ಇದನ್ನು ಪಶ್ಚಾತ್ತಾಪ ಪಡ್ತೀನಿ, ಬಟ್ ಅಷ್ಟೊಂದಾಗೇನು ರಿಗ್ರೆಟ್ ಇಲ್ಲ. ಯಾಕಂದ್ರೆ ಭಾಳ ಜಲ್ದಿ ಮತ್ತು ವಾಪಸ್ ತಿಳ್ಕೊಂಡೆ. ಯಾಕಂತಂದ್ರೆ ನನ್ನ ಡಯಟ್ ಮೇಲೆ ಫಸ್ಟ್ ಮಂತ್ ಅಂತೂ ನಾ ಕಾನ್ಸಂಟ್ರೇಟೇ ಮಾಡಿಲ್ಲ. ಫಸ್ಟ್ ಮಂತ್ ಯಾವಾಗ pregnant ಆದ ಅವಾಗೆಲ್ಲ morning sickness ಎಲ್ಲ ಭಾಳ ಸ್ಟಾರ್ಟ್ ಆಗಿಬಿಡ್ತು. ಸುಸ್ತು, ವಾಮಿಟಿಂಗ್ ಎಲ್ಲ ಆಗೋದ್ರಾಗೇನೆ ನಂದು ತಲೆ ಹೋಗ್ಬಿಟ್ಟಿತ್ತು. ಸೊ ಆಹಾರದ ಕಡೆ, ಆಹಾರ ಕ್ರಮದ ಕಡೆ ಏನು ಗಮನನೇ ಕೊಡೋಕ್ಕಾಗಲಿಲ್ಲ ನನಗೆ. ಅದು ಭಾಳ ರಿಗ್ರೆಟ್ ಮಾಡ್ತೀನಿ, because ಅದು ಲೇಟರ್ ಆನ್ ಸ್ಟಾರ್ಟ್ ಮಾಡಿದೆ ನಾನು. ಒಂದು ಥರ್ಡ್ ಮಂತಿಗೆ ಅವಾಗ ಸ್ಟಾರ್ಟ್ ಮಾಡಿದೆ, ಇಲ್ಲ ನನ್ನ ಡಯಟ್ ಇಂಪಾರ್ಟೆಂಟ್, ಇದೆಲ್ಲ morning sickness ನು ನಾನು ಡಯಟ್ ಕರೆಕ್ಟಾಗಿ ಇಟ್ಕೊಂಡ್ರೆ ನಾನು ಮೇಂಟೈನ್ ಮಾಡ್ಬೋದು ಅಂತ ಅವಾಗ ಗೊತ್ತಾಗಿದ್ದು. ಆಮೇಲೆ ಪ್ರೋಟೀನು, ಕ್ಯಾಲ್ಶಿಯಮ್ಮು ಇವೆಲ್ಲ ಎಷ್ಟು ಇಂಪಾರ್ಟೆಂಟ್, ಆಹಾರದಾಗ ಪ್ರತಿಯೊಂದೂ ಇದು ಸಿಗೋ ಥರ ನನ್ನ ಆಹಾರ ಕ್ರಮ ಪದ್ಧತಿ ಇರಬೇಕು. ಆಮೇಲೆ ನನ್ನ ಆಹಾರ ಕ್ರಮ ಕೂಡ ಕರೆಕ್ಟಾಗಿದ್ದಾಗ ಈ morning sickness ಮತ್ತು ಇದೇನು ಆಯಾಸ ಸುಸ್ತು ಇರ್ತದಲ್ಲ ಎಲ್ಲ ಟ್ಯಾಕಲ್ ಮಾಡ್ಬೋದು, ನನ್ನ ಮೂಡ್ ಸ್ವಿಂಗ್ಸ್ ಟ್ಯಾಕಲ್ ಮಾಡ್ಬೋದು ಅಂತ ಸ್ವಲ್ಪ ಲೇಟರ್ ಆನ್ ಗೊತ್ತಾಯಿತು. ಗೊತ್ತಾದ ತಕ್ಷಣ ಇಮಿಡಿಯೇಟ್ಲಿ ನಾನು ಒಂದು ಡಯಟ್ ಮಾಡ್ಕೊಂಡ್ಬಿಟ್ಟೆ, ನಾನು ಈ ಟೈಮಿಗೆ ಇದೆಲ್ಲ ತೊಗೊಬೇಕು ಅಂತಂದು. ಬಟ್ ಅದೇ ಅನ್ನಿಸ್ತು, pregnant ಆದಾಗಿಂದನೇ ಫಸ್ಟಿಂದನೇ ಈ ಥರ ಕರೆಕ್ಟಾಗಿ ಮೇಂಟೈನ್ ಮಾಡಕತ್ತಿದ್ನಂದ್ರೆ ಅವಾಗೂ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಏನು ಟ್ರಬಲ್ಸಮ್ ಅನ್ನಿಸ್ತು, ಅದು ಕೂಡ ನನಗೆ ಅನ್ಸ್ಲಾರ್ದಂಗೆ ಇರ್ತಿದ್ದೆ ಅಂತ. ನೀವು pregnant ಆದಾಗ ಫಸ್ಟು ನಿಮ್ಮ ಡಯಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿರಿ, ಹೆಲ್ದಿ ಡಯಟ್ನ, ಆರೋಗ್ಯಕರವಾದ ಒಂದು ಡಯಟ್ನ ಫಾಲೋ ಮಾಡಿರಿ. ಅದರಿಂದ ಮಗು ಬೆಳವಣಿಗೆಗೆ ಭಾಳನೇ ಸಹಾಯ ಮಾಡ್ತದ. ಪ್ಲಸ್ ನಿಮ್ಮದು ಡೆಲಿವರಿ ಪ್ರಾಸೆಸ್ ಎಲ್ಲ ಚೆನ್ನಾಗಿ ಆಗಕ್ಕೆ ಭಾಳನೇ ಹೆಲ್ಪ್ ಮಾಡ್ತದ. ನೆಕ್ಸ್ಟ್ ನಾನು ಪಶ್ಚಾತ್ತಾಪ ಪಡೋ ವಿಷಯ ಯಾವ್ದಂತಂದ್ರೆ, ದಿನ ಒಂದು ಏನಾದರೂ ಇರ್ತಿತ್ತು. ಇವತ್ತು ಹೆಡ್ಡೇಕ್ ಇದ್ರೆ ನಾಳೆ ಬಹಳ ಸುಸ್ತು ಅನ್ನಿಸ್ತಿರ್ತಿತ್ತು, ಮತ್ತು ನೆಕ್ಸ್ಟ್ ಡೇ ಏನೋ ವಾಮಿಟಿಂಗ್ ಜಾಸ್ತಿ ಇರ್ತಿತ್ತು, ಇನ್ನೊಂದು ನೆಕ್ಸ್ಟ್ ಡೇ ಕಾಲು ನೋವು ಆಗ್ತಿತ್ತು, ಇನ್ನೊಂದು ನೆಕ್ಸ್ಟ್ ಡೇ ಪಾದದಲ್ಲಿ ಊತ ಕಾಣಿಸ್ಕೊತಿತ್ತು. ಸೊ ಎಲ್ಲಿ ಡೈಲಿ ಒಂದೊಂದು ಪ್ರಾಬ್ಲಮ್ ಹೇಳಕತ್ರ ಏನು ತಿಳ್ಕೊಂತಾರಪ್ಪ ಅಂತ ಅನಿಸಿ ಜಾಸ್ತಿ ಹೇಳಕ್ಕೆ ಹೋಗ್ತಿರ್ಲಿಲ್ಲ. ಬಟ್ ಇದು ನಾನು ನಿಜವಾಗ್ಲೂ ರಿಗ್ರೆಟ್ ಮಾಡ್ತೀನಿ, ಹೇಳಬೇಕಾಗಿತ್ತು. ಹೇಳಿದಾಗ ಒಂದು ನಮಗೂ ಒಂದು ಎಮೋಷ್ನಲ್ ಸಪೋರ್ಟ್ ಸಿಗ್ತಿತ್ತು. ಅವಾಗ ಸುಮ್ಮನೆ ನಾನೇ ವರಿ ಮಾಡಿಕೊಂಡು ಒಂಥರ ಚಿಂತಾಜನಕವಾಗಿ ಮಾಡ್ಕೊಂಡಿದ್ದ. ಆಮೇಲೆ ಲೇಟರ್ ಆನ್ ಮೂರ್ನಾಲ್ಕು ತಿಂಗಳಾದ್ಮೇಲೆ ಅವಾಗ ಸ್ವಲ್ಪ ಓಪನ್ ಅಪ್ ಆದ. ಅವಾಗ ನಂದು ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಲೈಕ್ ಇವಾಗ ಯಾರು ತಾಯಿ ಆಗ್ತಿದ್ದಾರ ಅವ್ರ ಜೊತೆ ಎಲ್ಲ ಮಾತಾಡಿದಾಗ ಅವ್ರು ಫೇಸ್ ಮಾಡ್ಕೊ ಮಾಡ್ತಿರೋ ಪ್ರಾಬ್ಲಮ್ಸ್ ಎಲ್ಲ ನಾ ಕೇಳಿದಾಗ ಒಬ್ರಿಗೊಬ್ರು ಒಂದು ಎಮೋಷ್ನಲ್ ಸಪೋರ್ಟ್ ಥರ ಅನಿಸ್ತಿತ್ತು ನನಗೆ. ಸೊ ಈ ಜರ್ನಿನಾಗ ನನಗಷ್ಟೇ ಹಿಂಗೆ ಆಗ್ಲತ್ತಿಲ್ಲ, ಈ ಥರ ಒಂದು ಪ್ರಾಬ್ಲಮ್ ಫೇಸ್ ಮಾಡಿದವರು ಅದಾರ, ಅವರು ಇದರಿಂದ ಹೊರಗೆ ಬಂದಾರ. ಲೈಕ್ ಈಗ ನನಗೆ ಡಾಕ್ಟರ್ ಸ್ಟಿಚಸ್ ಹಾಕ್ಬೇಕಂದಾಗ ನನಗೆ ಸರ್ವಿಕಲ್ ಸ್ಟಿಚಸ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಸೊ ಒನ್ಸ್ ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡಿದಾಗ ನನಗದು ಒಂದು ಸ್ವಲ್ಪ ರಿಲೀಫ್ ಅನಿಸಿತ್ತು, ಒಂಥರ ಇದೇನು ಭಯ ಪಡ್ಕೊಳ್ಳೋ ಅಂಥ ವಿಷಯ ಅಲ್ಲ, ಸೊ ನಾನು ಮ್ಯಾನೇಜ್ ಮಾಡ್ಬೋದು ಅಂತ. ಈ ಥರ ಒಂದು ಎಮೋಷ್ನಲ್ ಸಪೋರ್ಟ್ ಇದ್ದಾಗ ನೀವು ಪಾಸಿಟಿವ್ ಆಗಿರ್ತೀರಿ, ಅದು ನಿಮ್ಮೆಲ್ಲ ಭಾಳನೇ ಪಾಸಿಟಿವ್ ಇಂಪ್ಯಾಕ್ಟ್ ಇರ್ತದೆ. ಹಾಗಾಗಿ ನಾನು ಮಾಡಿರೋ ತಪ್ಪು ನೀವು ಮಾಡಬ್ಯಾಡ್ರಿ, ಎಮೋಷ್ನಲ್ ಸಪೋರ್ಟ್ ತಗೋರಿ. ಅಥವಾ ಮಾಮ್ ಕಮ್ಯುನಿಟಿ ಗ್ರೂಪ್ಸಲ್ಲಿ ಅಂದ್ರೆ ವಾಟ್ಸಪ್ ಗ್ರೂಪ್ ಹಂಗಿತ್ತಂದ್ರೆ ಅಂತಲ್ಲೇ ನೀವು ಸೇರ್ಕೋರಿ. ಅಥವಾ ಈ ಥರ ಲೈಕ್ ಈಗ ನಾನು ನನ್ನ ಎಕ್ಸ್ಪೀರಿಯನ್ಸ್ ಹೇಳತ್ತೀನಲ್ಲ, ಸೊ ನೀವು ರಿಲೇಟ್ ಮಾಡ್ಕೋಬೋದು ಇದರಿಂದ. ಸೊ ಈ ಥರ ವೀಡಿಯೋಸ್ ಪಾಸಿಟಿವ್ ಆಗಿ ನಿಮಗೆ ಫೀಲ್ ಕೊಡುವಂಥ ವೀಡಿಯೋಸ್ನ ನೋಡ್ರಿ. ಒಟ್ಟಿನಲ್ಲಿ ಏನಂದ್ರೆ ಪಾಸಿಟಿವ್ ಆಗಿರಬೇಕು, ನಮ್ಮನ್ನು ನಾವೇ ಸಪೋರ್ಟಿವ್ ಆಗಿರುವಂಥ ಒಂದು ಅಟ್ಮಾಸ್ಫಿಯರ್ ಅಥವಾ ಅಂಥ ಒಂದು ಪರಿಸರನ ನಾವೇ ಕ್ರಿಯೇಟ್ ಮಾಡ್ಕೋಬೇಕಾಗ್ತದೆ. ಅದ್ರ ಬದಲಾಗಿ ನಮ್ದು ನಾವೇ ಇಟ್ಕೋಬೇಕಂತ ನಾವೇ ಚಿಂತೆ ಮಾಡ್ಕೊಳಕ್ ಹೋದ್ರ ನಮ್ದು ಮೂಡ್ ಸ್ವಿಂಗ್ಸ್ ಅಂತೂ ಆಗೋದು ಗ್ಯಾರಂಟಿ. ಸುಮ್ ಸುಮ್ಮನೆ ಫಿಯರ್ ಆಗಕ್ಕೆ ಸ್ಟಾರ್ಟ್ ಆಗ್ತದ, ಅದೆಲ್ಲ ಸ್ಟ್ರೆಸ್ ಆಗ್ಬಿಡ್ತದೆ. ಸ್ಟ್ರೆಸ್ ಆಯ್ತಂದ್ರೆ ಮತ್ತೆ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತದೆ pregnancy ಮೇಲೆ. ಸೊ ಇದೆಲ್ಲ ಆಗ್ಬಾರ್ದಂದ್ರೆ ಎಮೋಷ್ನಲ್ ಸಪೋರ್ಟ್ ತಗೋರಿ. ಹಂಗಿದ್ದಾಗ ನಿಮಗೊಂದು ಪಾಸಿಟಿವ್ ಫೀಲಿಂಗ್ ಬರ್ತದಂತ ನನ್ನ ಅಭಿಪ್ರಾಯ. ಲಾಸ್ಟಲ್ಲಿ ಇದೇನು ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಬಟ್ ನನಗೂ ಈ ಈ ವಿಷಯದ ಮೇಲೆ ರಿಗ್ರೆಟ್ ಆಗ್ಯದ. ಏನಂತಂದ್ರೆ ನಂದು pregnancy ಜರ್ನಿನ ಒಂದು ಚೆನ್ನಾಗಿ ಒಂದು ಡಾಕ್ಯುಮೆಂಟ್ ಮಾಡಿ ಇಟ್ಕೋಬೇಕಾಗಿತ್ತು ಅಂತಂದು. ಅಂದ್ರೆ ಪ್ರತಿ ತಿಂಗಳದು ಅಟ್ಲೀಸ್ಟ್ ಒಂದು ಫೋಟೋ ಎಲ್ಲ ಇಟ್ಕೋಬೇಕಾಗಿತ್ತು, ಅದು ಮೆಮರೀಸ್ ಥರ ಇರ್ತಿತ್ತಲ್ಲ ಅಂತ ಅನ್ನಿಸ್ತದ. ಇವಾಗ ನಾ ಫಿಫ್ತ್ ಮಂತಲ್ಲಿ ಹೆಂಗೆ ಅನ್ನಿಸ್ತಿದ್ದ ನಂಗೆ ಗೊತ್ತೇ ಇಲ್ಲ, ನಾನು because ನನ್ನ ಹತ್ರ ಪಿಕ್ಕೇ ಇಲ್ಲ. Because ಅಷ್ಟೊಂದು ಮುಳುಗ್ ಹೋಗಿದ್ದೆ ಆ ಟೈಮ್ನಾಗ. ಏನೇ ಪ್ರಾಬ್ಲಮ್ಸ್ ಅದ ಅದ್ರಾಗೆ ತಲೆ ಹೋಗ್ಬಿಡ್ತಿತ್ತು, ಡಾಕ್ಟರ್ ಚೆಕಪ್ ಪ್ರಾಬ್ಲಮ್ಸ್ನಾಗೆ. ಅದು ಫೋಟೋ ತೆಕ್ಕೋಬೇಕು ಅನ್ನೋದು ಇದನ್ನೇ ಇಲ್ಲ. ಸೊ ಸೆವೆಂತ್ ಮಂತಲ್ಲಿ ತೆ ಫೋಟೋ ಇಳಿಸ್ಕೊಂಡಿದ್ದೆ, ಅದು ಬಿಟ್ಟರೆ ಬೇರೆ ಯಾವ ಮಂತಿಂದು ಫೋಟೋ ಇಲ್ಲ. ಬಟ್ ಈಗ ಅನ್ನಿಸ್ತದ ಒಂದೊಂದ್ಸಲಿ ಫಸ್ಟ್ ಮಂತ್, ಸೆಕೆಂಡ್ ಮಂತ್, ಎಲ್ಲ ಮಂತಿಂದು, ಥರ್ಡ್ ಮಂತಿಂದು, ಫಿಫ್ತ್ ಮಂತಿಂದು, ಲಾಸ್ಟ್ ಡೆಲಿವರಿಗಿಂತ ಮುಂಚೆದು ಎಲ್ಲ ಪಿಕ್ಸ್ ಇಟ್ಕೊಬೇಕಾಗಿತ್ತು ಅಂತಂದ. ಸೊ ಇದು ಒಂಥರ ಲೈಫ್ ಟೈಮ್ ಮೆಮೊರೀಸ್ ಅಲ್ಲ, ಇವೆಲ್ಲ ಸ್ಪೆಷಲ್ ಮೂಮೆಂಟ್ಸ್. ಅದರಲ್ಲೂ ಫಸ್ಟ್ ಟೈಮ್ ತಾಯಿ ಆಗ್ಲತ್ತೀವಿ ಅಂತಂದ್ರೆ ಇದೆಲ್ಲ ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡ್ಬೇಕಂತ ಅನ್ನಿಸ್ತದ, because life time ಆ ಮೆಮೊರಿನ ಕ್ಯಾರಿ ಮಾಡ್ತೀವಿ. ಫೈನಲಿ ಈ ವಿಡಿಯೋದ ಉದ್ದೇಶ ಏನಂದ್ರೆ ಬರೀ ನಮ್ದು ರಿಗ್ರೆಟ್ಸ್ ಎಲ್ಲ ನಿಮ್ ಜೊತೆ ಶೇರ್ ಮಾಡ್ಕೋದು ಅಷ್ಟೇ ಆಗಿರ್ಲಿಲ್ಲ. ಇದರಿಂದ ನೀವು ರಿಲೇಟ್ ಮಾಡ್ಕೋಬಹುದು, ನೀವೇನಾದ್ರೂ ಪ್ರಾಬ್ಲಮ್ ಫೇಸ್ ಮಾಡತ್ತಿದ್ರ ಅಂದ್ರ ಅದು ಒಂಥರ ನಿಮಗ್ ಸಪೋರ್ಟ್ ಅನ್ನಿಸ್ಬಹುದು ಅಂತಂದ. ಮತ್ತ ಏನಂದ್ರೆ ಮೋಸ್ಟ್ ಕಾಮನ್ ರಿಗ್ರೆಟ್ ಯಾವುದು ಬಹಳ pregnant ವುಮೆನ್ಸಿಗೆ ಯಾವ ಅಂದ್ರ ಸೆಲ್ಫ್ ಕೇರೇ ಮರ್ತ್ ಹೋಗ್ಬಿಡ್ತೀವಿ ನಾವು. ಅಂದ್ರೆ ಅದನ್ನ ಪ್ರಯಾರಿಟಿನೇ ಮಾಡ್ಕೊಂಗಿಲ್ಲ ನಾ. ನಮ್ಮ ಬಗ್ಗೆ ನಾವು ಸೆಲ್ಫ್ ಕೇರ್ ತಗೋಬೇಕು, ರೆಸ್ಟ್ ತಗೋಬೇಕು, ಅದು ಇಂಪಾರ್ಟೆಂಟ್ ಅಂತಂದು ಅದು ಬಹಳ ನೆಗ್ಲೆಕ್ಟ್ ಮಾಡ್ತೀವಿ, ಇಗ್ನೋರ್ ಮಾಡ್ತೀವಿ. ಸೊ ಇದನ್ನು ಎಷ್ಟು ಇಂಪಾರ್ಟೆಂಟ್, ಸೆಲ್ಫ್ ಕೇರ್ನೇ ಪ್ರಯಾರಿಟೈಸ್ ಮಾಡಬೇಕು, ರೆಸ್ಟ್ನು ಪ್ರಯಾರಿಟೈಸ್ ಮಾಡಬೇಕು pregnancyನಾಗ. ಸೊ ಇದನ್ನೆಲ್ಲ ಇಗ್ನೋರ್ ಮಾಡ್ತೀವಿ ಆ ಟೈಮಲ್ಲಿ, ಆಮೇಲೆ ರಿಗ್ರೆಟ್ ಮಾಡ್ತೀವಿ ಅವಾಗ ರೆಸ್ಟ್ ಮಾಡಬೇಕಾಗಿತ್ತು ಅಂತಂದು. ಯಾಕಂದ್ರೆ ಒನ್ಸ್ ಮಗು ಆದ್ಮೇಲೆ ನಮಗೆ ನೆಟ್ಟಗೆ ನಿದ್ದಿನೂ ಆಗಂಗಿಲ್ಲ ಒಂದು ವರ್ಷ ತನ. ಸೊ ಅದ್ರಗಿಂತ ಮುಂಚೆ ನಮಗೆ ದೇವ್ರ ಟೈಮ್ ಕೊಟ್ಬಿಟ್ಟಿರ್ತಾನೆ, ಚಲೋ ರೆಸ್ಟ್ ಮಾಡ್ರಿ, ಆರಾಮ್ಸೆ ಊಟ ಮಾಡ್ರಿ, ನಿಮ್ ನೀವೇ ಕೇರ್ ತಗೋರಿ ಅಂತಂದು. ನಾವು ಅದನ್ನ ಇಗ್ನೋರ್ ಮಾಡ್ಬಿಡ್ತೀವಿ. ಆಮೇಲೆ ಮಗು ಹುಟ್ಟಿದ್ಮೇಲೆ ಫುಲ್ ಫ್ರಸ್ಟ್ರೇಷನ್. ಹಾಗಾಗಿ ಸೆಲ್ಫ್ ಕೇರ್ನ ಪ್ರಯಾರಿಟೈಸ್ ಮಾಡ್ಕೋರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಹೆಂಗೆ ಅನಿಸ್ತು ಅಂತ. ಮತ್ತು ಯಾರಿಗೆ ಈ ವಿಡಿಯೋ ನೆಸೆಸರಿ ಇದೆ ಅವ್ರ ಜೊತೆ ಈ ವಿಡಿಯೋನ ಶೇರ್ ಮಾಡ್ರಿ. ಪ್ಲಸ್ ನೀವು pregnancy ಜರ್ನಿಯಲ್ಲಿ ಇದ್ದೀರಾ ಅಂತಂದರೆ ಯಾವ ತಿಂಗಳಲ್ಲಿ ಇದ್ದೀರಿ, ನಿಮಗೇನು ಅನ್ಸ್ಲತ್ತದ, ನೀವು ಯಾವ ವಿಷಯಗಳ ಬಗ್ಗೆ ರಿಗ್ರೆಟ್ ಮಾಡ್ಕೋತೀರಿ ಅಂತ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಹಾಗೆ ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ ನಮಸ್ತೆ ಮಾಮ್ಸ್ನ ಫಾಲೋ ಮಾಡಿರಿ ಇನ್ಸ್ಟಾಗ್ರಾಮಲ್ಲಿ, because ಅಲ್ಲಿ ನಾನು ನನ್ನ ಪೇರೆಂಟಿಂಗ್ ಟಿಪ್ಸ್, ಆಮೇಲೆ ನನ್ನ ಟ್ವಿನ್ ಮಾಮ್ ಲೈಫ್ ಜರ್ನಿ, ಹಾಗೆ ಫ್ಯಾಷನ್ ಲೈಫ್ ಸ್ಟೈಲ್ ಬಗ್ಗೆ ಎಲ್ಲ ರೀಲ್ಸ್ ಶೇರ್ ಮಾಡ್ತಿರ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.